ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಒಂದು ಕಡೆ ಮನೇಲಿ ಪೂಜೆ ಮಾಡ್ತಾ ಇರ್ತಾರೆ. ಪೂಜೆ ಮಾಡಾದ್ಮೇಲೆ ಸಂಗೀತ ಪೂಜೆ ಮಾಡೋಕ್ಕೋಸ್ಕರ ತಟ್ಟೆ ಎತ್ತುತ್ತಾಳೆ. ಎತ್ತಾಗೇ ರಾಮಣ್ಣ, ಏನು ಸಂಗೀತ ಆರಾಮಾಗಿದೆಯಲ್ಲ, ಆ್ಯಕ್ಟಿವ್ ಆಗಿದ್ದೀ ತಾನೆ, ನಾನು ಹೋಗಿ ಬರ್ತೀನಿ ನಾನು ಹೊರಗಡೆ ಅಂತ ಅಂದಾಗ ಸಂಗೀತ ತಕ್ಷಣವೇ ಅಪ್ಪು ನನ್ನ ಕೈಲಿ ಆಗ್ತಾಯಿಲ್ಲ, ತಲೆ ಸುತ್ತಾ ಇದೆ, ಒಂಚೂರು ತಗೋ ಆರತಿ ಬೆಳಗು. ಸರಿ ಆರತಿ ಬೆಳಗ್ತಾಳೆ ಅವಳೇನೆ. ಆರತಿ ಬೆಳಗಾದ್ಮೇಲೆ ಅಜ್ಜಿನೇ ಬಂದು ಎಲ್ರಿಗೂ ಕೂಡ ಮಂಗಳಾರತಿ ಕೊಡ್ತಾರೆ. ಮಂಗಳಾರತಿ ಕೊಡ್ತಿದ್ದಾಗನೇ ಎಲ್ರಿಗೂ ಒಂದು ಕಡೆಯಿಂದ ಕೊಟ್ಟು ಬರ್ತಾರೆ. ಕೊಡ್ತಾ ಇದ್ದರೆ ಸಂಗೀತನ ಮುಂದೆ ಬರ್ತಾರೆ, ಸಂಗೀತನ ತಗೋ ಅಂತಾರೆ. ಭೂಮಿಗೆ ತಗೋ ಅಂತಾರೋ ಇಲ್ವೋ ಅಂತ ಹೇಳಿ ಕಾದು ನೋಡಿದರೆ ಭೂಮಿನ ತಗೋ ಅಂತ ಹೇಳಂತಾರೆ. ಹಂಗಂತಿದ್ದಂಗೆ ಖುಷಿಯಾಗೋಯ್ತದೆ. ಭೂಮಿ ಹೇಳ್ತಾಳೆ, ಅಜ್ಜಿ thanks ಅಜ್ಜಿ, ನೀವು ನನಗೆ ಮಂಗಳಾರತಿ ಕೊಟ್ಟಿದ್ದು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಚಿನ್ನ ನಮ್ಮ ಅಜ್ಜಿ ಭಾಳ ಚಿಂದಂತ ಮನಸ್ಸು ನೋಡು, ನಿನ್ನನ್ನು ಸೊಸೆ ಅಂತ ಒಪ್ಕೊಬಿಟ್ಟಿದ್ದಾರೆ, ಹಾಗಾಗಿ ನಿನ್ಗೆ ಆರತಿ ಕೊಟ್ಟರು ಅಂತ ಹೇಳಿ ಅಜಿತ್ ಹೇಳ್ತಾರೆ. ಸರಿ ಅಜಿತ್ ಎಂದಂತೆ ರೆಡಿಯಾಗಿ ಸ್ಟೇಷನ್ಗೆ ಹೋಗ್ತಾರೆ. ಸ್ಟೇಷನ್ಗೆ ಹೋಗಿದ್ರೆ ಕೂತ್ಕೊಂಡಲ್ಲಿ ಕೂತ್ಕೊಂಡು ಫೈಲ್ ನೋಡ್ತಾ ಇರ್ತಾನೆ. ಫೈಲ್ ನೋಡಬೇಕಾದ್ರೆ ಸೈನ್ ಹಾಕೋಕ್ಕೆ ಪೆನ್ ಬೇಕಾಗಿರ್ತದೆ, ಪೆನ್ ಇರೋದಿಲ್ಲ. ಸತ್ಯಣ್ಣನ ಕೇಳ್ತಾರೆ. ಸತ್ಯಣ್ಣ ಅವಳು ಖತರ್ನಾಕ ಲೌಡಿ ಹಿಡನ್ ಕ್ಯಾಮ್ರಾ ಹಾಕ್ಬಿಟ್ಟು ಕೊಟ್ಟಿರೋವಂಥ ಪೆನ್ ಅಲ್ವಾ, ಇವನು ಬಫೂನು ಮಹಾನುಭಾವ ಹಿಡ್ಕೊಂಡು ಕೊಡೋದು ಬಿಡು ಕೊಡೋದು ಬಿಡು ಅಂತ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅಜಿತ್ತು ಫೈಲ್ ನೋಡ್ತಾ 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 ಪೆನ್ನಿಗೆ ಕೈ ಒಡ್ಡೇ ಇರ್ತಾನೆ, ಇವನು ಕೊಡೋದೇ ಇಲ್ಲ. ಈ ಕಡೆ ಸಾಕ್ಷಿ ಅದನ್ನು ನೋಡ್ತಾ ಇರ್ತಾಳೆ ಲ್ಯಾಪ್ಟಾಪಲ್ಲಿ. ಇವನೊಬ್ಬ ಪೆದ್ದು ಸತ್ಯ, ಇವನು ಸತ್ಯ ಅಂತ ಹೆಸರಿಡಬಾರ್ದಿತ್ತು, ಏನಾಗ್ತಾ ಇದೆ ನಮ್ಮ ಕೇಸಿಂದು ಅಂತ ಹೇಳಿ ವಿಚಾರಿಸ್ಕೊಳ್ಳೋದು ಬಿಟ್ಟು ಸುಮ್ಮನೆ ಕೂತಿದ್ದಾನೆ ಅವಳೆ. ಇವನು ಸತ್ತ ಅಂತ ಹೇಳಬೇಕು ಇಡಬೇಕಿತ್ತು ಇವನನ್ನು ಅಂತೇಳಿ ಬೈಕೊಳ್ತಾಳೆ. ಕೊನೆಗೆ ಅಜಿತ್ತು ಯಾರೋ ಪೊಲೀಸು ಬೇರೆ ಬರ್ತಾರೆ. ಬರ್ತಿದ್ದಾಗೇನೆ ಏನು ರೀ ಎಷ್ಟೊತ್ತಿಗೆ ಬರೋದು ಅಂತೇಳಿ ಆ ಕಡೆ ಗಮನ ಕೊಡ್ತಾರೆ. ಪೆನ್ ಅಲ್ಲಿಗೆ ಕೊಡೋದು ನಿಂತು ಹೋಯ್ತದೆ. ನಿಟ್ಟುಸಿರು ಬಿಡ್ತಾರೆ. ಇವನು ಬಿಡ್ತಾನೆ, ಅವಳು ಬಿಡ್ತಾಳೆ. ಅಜಿತ್ತು ಇದ್ದಕ್ಕಿದ್ದಾಗೇ ತಲೆ ನೋಯ್ತಾ ಇದೆ, ಎರಡು ಟೀ ಕೂಡ ಕೇಳು ಭೂಮಿಗೆ ಅಂತೇಳಿ. ಭೂಮಿ ಬಂದಿರೋಲ್ಲ, ಆದರೆ ಭೂಮಿದೇ ಧ್ಯಾನ ಅಲ್ವಾ ಅಜಿತ್ಗೆ. ಹೊರಗಡೆ ಬರ್ತಾರೆ, ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೊರಗಡೆ ಬಂದ್ಬಿಟ್ಟು ಮಾತಾಡ್ತಾ ಇದ್ರೆ ಏನು ಸತ್ಯ ಬಫೂನು ಮತ್ತೆ ಅವನ್ನ ಹುಡಿಕೊಂಡು ಹೋಗ್ತಾರೆ, ಅಜಿತ್ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ ಹೇಳಿ. ಆಚೆ ಎಲ್ಲ ಡೀಟೇಲ್ಸ್ ಪಾಪ ಹೇಳ್ತಾ ಇರ್ತಾರೆ ಅಜಿತ್ತು ಯಾರಿಗೋ ಬೇರೆಯವ್ರಿಗೊಬ್ರು ಪೊಲೀಸ್ ಆಫೀಸರ್ಗೆ, ಏನೇನು ಸಾಕ್ಷಿ ಬೇಕಾದೆಲ್ಲ ಕಲೆ ಹಾಕಿದ್ದೀನಿ ರಾಣಾ ಮತ್ತು ಸಾಕ್ಷಿ ಬಗ್ಗೆ. ಅವನು ಇಲ್ಲಿವರೆಗೂ ಕೂಡ ಏನೆಲ್ಲ ಬೇನಾಮಿ ಆಸ್ತಿಗಳನ್ನು ಮಾಡಿದ್ದ, ಯಾರ್ಯಾರ ಹೆಸ್ರಲ್ಲಿ ಮಾಡಿದ್ದ, ಅದನ್ನೆಲ್ಲ ಅವ್ರಿಗೆ ಸ್ವಲ್ಪ ಎದುರಿಸಿ ಬೆದರಿಸಿ ಅವ್ರು ಬಂದು ಕಂಪ್ಲೇಂಟ್ ಕೊಡೋಂಗೆ ಮಾಡಿದ್ದೀನಿ, ಎಲ್ಲ ಒಂದು ಹಂತಕ್ಕೆ ತಂದಿಟ್ಟಿದ್ದೀನಿ, ಹೆಚ್ಚು ಕಡಿಮೆ ಇವತ್ತು ಕಂಪ್ಲೇಂಟ್ ಲಾಡ್ಜ್ ಮಾಡಿಬಿಡ್ತೀನಿ, ಅವನನ್ನು ಹೋಗಿ ಅರೆಸ್ಟ್ ಮಾಡೋದೆ ಅಂತ ಹೇಳಿ ಅಂತ ಇರ್ತಾನೆ ಪಾಪ. ಈ ಈ ಸತ್ಯಣ್ಣನಿಂದ ಇವ್ರಿಗೂ ಉಳಿಗಾಲ ಇಲ್ಲ, ರಾಮಣ್ಣನಿಗೂ ಉಳಿಗಾಲ ಇಲ್ಲ. ಹಿಂದ್ಗಡೆ ನಿಂತಿರ್ತಾನೆ ಮಹಾನುಭಾವ. ಆ ಪೆನ್ನಲ್ಲಿರೋವಂಥ ಕ್ಯಾಮ್ರಾದಲ್ಲಿ ಎಲ್ಲ ನೋಡ್ಕೊಬಿಡ್ತಾರೆ ಪಾಪಿಗಳು, ಏನೇನು ಬೇಕು ಡೀಟೇಲ್ಸ್ ಎಲ್ಲವನ್ನೂ ಕೂಡ. ಮನೆಯಲ್ಲಿ ಸಂಗೀತ ಅವರು ಭೂಮಿ ಹತ್ರ ಹೋಗ್ಬಿಟ್ಟು ಅದಕ್ಕಿಂತ ಮೊದಲು ಕೂತಿರ್ತಾರೆ. ತಲೆ ಸುತ್ತು ತಲೆ ಸುತ್ತು ಅಂತ ಹೇಳಿ ಭುಜ ಕಾಣಿಸ್ಕೊಂಡು ರಾಮಣ್ಣನ ತಲೆ ಮೇಲೆ ಮಲಗಿರ್ತಾರೆ. ಮಲಗಿದ್ರೆ ರಾಮಣ್ಣನಿಗೆ ಫೋನ್ ಬರ್ತದೆ ಅವನು ರಾಣಾಯಿಂದ. ತಕ್ಷಣ ಬರಬೇಕು, ನಿಮಗೆ ಬಿಸ್ನೆಸ್ ಬೇಕು ಅಂದರೆ ಇಲ್ಲ ಲಾಸ್ ಮಾಡ್ಕೋತೀರಾ ಅಂತ ಹೇಳ್ತಾನೆ ಪಾಪಿ. ಸರಿ ರಾಮಣ್ಣ ಏನು ಮಾಡೋದು, ಬಿಸ್ನೆಸ್ ಹಾಳಾಗುತ್ತೆ ಸಂಗೀತ, ನಾನು ಹೋಗಲೇಬೇಕು, ನೀನು ಸ್ವಲ್ಪ ರೆಸ್ಟ್ ಮಾಡು, ಕಾಫಿ ಕುಡಿತೀಯಾ ಸಂಗೀತ, ನಡಿ ರೂಮಲ್ಲಿ ಮಲಕ್ಕೋ ಅಂತೇಳಿ ರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಹೊರ್ಟು ಹೋಗ್ತಾರೆ ಪಾಪ. ಹೊರಟೋದ್ರೆ ಅಲ್ಲಿ ಅನುಭವಿಸ್ಬಾರ್ದಂಥ ಅವಮಾನ ಅನುಭವಿಸಿ ರೋಡಲ್ಲಿ ಬೆತ್ತಲೆ ನಡೆಯೋಂಗೆ ಮಾಡ್ತಾನೆ ಪಾಪಿ. ಈ ಕಡೆ ಭೂಮಿಗೆ ಏನೋ ಒಂಥರ ಸೆನ್ಸ್ ಒಳಗೆ ಕಾಡ್ತಾ ಇರ್ತದೆ, ಏನೋ ಆಗ್ತದೆ ಅನಾಹುತ. ಸಂಗೀತ ಅವರು ಕೂಡ ಬಂದು ಹಾಗಂತಾರೆ, ನೋಡು ನಿಮ್ಮ ಮಾವ ಎಷ್ಟು ಹೇಳಿದ್ರು ಕೇಳಿಲ್ಲ, ಹೋಗಿದ್ದಾರೆ. ಹಾಗಂದಾಗ ಭೂಮಿ ಇದ್ದೋಳು ಏನೋ ಫ್ರೆಂಡ್ ನೋಡೋಕೆ ಹೋಗಿದ್ದಾರೆ ಬಿಡಿ ಅತ್ತೆ, ಯಾಕೆ ವರಿ ಮಾಡ್ತೀರಿ ಅಂತ ಅಂದಾಗ ಸಂಗೀತ ಹೇಳ್ತಾರೆ, ಇಲ್ಲ ಸುಮ್ಮೀರು, ರಾಣ ಹತ್ರನೇ ಹೋಗಿರೋದು, ಅಜಿತ್ ಎಷ್ಟು ಬಗ್ಗೆ ಹೇಳಿದ್ದ ಕಳಿಸ್ಬೇಡ ಅಂತೇಳಿ, ಆದರೂ ಹೋಗ್ಬಿಟ್ಟಿದಾರಲ್ಲ, ಏನು ಮಾಡೋದು ಭೂಮಿ. ಭೂಮಿಗೂ ಕೂಡ ಆತಂಕ ಶುರುವಾಗುತ್ತೆ. ತಕ್ಷಣ ಇಮ್ಮಿಡಿಯೇಟಾಗಿ ರೆಡಿ ಆಗ್ಬಿಟ್ಟು ಕೆಳಗೆ ಬರ್ತಾಳೆ. ಬಂದ್ಬಿಟ್ಟು ಅತ್ತೆ ನಡೀರಿ ಬೇಗ ಬೇಗ ಹೋಗೋಣ, ಅನಾಹುತ ಆಗೋದಕ್ಕಿಂತ ಮೊದಲು ಕಾಪಾಡ್ಕೋಣ. ಅದಕ್ಕೆ ದೇವಿಯಾನಿ ಏನು ಗೊತ್ತಿಲ್ದೊಳಗೆ ನಾಟಕ ಮಾಡ್ತಾರೆ, ಯಾಕೆ ಏನಾಯಿತು, ಎಲ್ಲಿಗೆ ಹೋಗ್ತಿದ್ದೀರಾ ಅಂದಾಗ ಮಾವ ರಾಣ ಮನೆಗೆ ಹೋಗಿದ್ದಾರೆ, ಇವತ್ತು ಕಳಿಸ್ಬೇಡಿ ಅಂತ ಹೇಳಿದರು, ಏನೇನು ಅನಾಹುತ ಆಗಿದೆಯೋ ಏನೋ, ಅದಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾಳೆ. ಅವ್ರು ಹೋಗೋದಕ್ಕಿಂತ ಮುಂಚಿತವಾಗಿ ಪಾಪ ಅವನ್ನ ಬೆತ್ತಲೆ ಮಾಡಿ ರೋಡಲ್ಲಿ ನಡೆಯೋಂಗೆ ಮಾಡಿರ್ತಾರೆ. ಎಲ್ಲ ನೋಡ್ತಾ ಇರ್ತಾರೆ, ಎಲ್ಲ ಫೋನಲ್ಲೆಲ್ಲ ಹಿಡಿದು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಬಿಟ್ಬಿಡ್ತಾರೆ. ಅದು ಅಜಿತ್ಗೆ ಬರ್ತದೆ. ಅದು ಅಜಿತ್ ಫೋನಿಗೆ ಬರ್ತಿದ್ದಾಗನೇ ಕೆಂಡಾಮಂಡಲ ಆಗ್ತಾನೆ, ಹಂಗೆ ಅಷ್ಟಿಷ್ಟು ಕೋಪ ಬರೋದಿಲ್ಲ. ಈ ಸತ್ಯಣ್ಣ ಅಲ್ಲಿ ಸಮಾಧಾನ ಬೇರೆ ಮಾಡಕ್ಕೆ ಹೋಗ್ತಾನೆ ಮಹಾನುಭಾವ. ಎಷ್ಟು ಬೇಸರ ಆಗ್ತಾನೆ ಅಂತ ಅಂದರೆ ಶಪಥ ಮಾಡ್ತಾನೆ, ಈ ಕ್ಷಣದಲ್ಲಿ ನಿನ್ನನ್ನು ಮಾತ್ರ ಬಿಡೋದಿಲ್ಲ, ಇಮ್ಮಿಡಿಯೇಟ್ ನಿನ್ನನ್ನು ಅರೆಸ್ಟ್ ಮಾಡಿ ತೀರ್ತೀನಿ ಅಂತ ಹೇಳಿ ಶಪಥ ಮಾಡ್ತಾನೆ ಅಜಿತ್ತು. ಅಂತೂ ಅಜಿತ್ತು ಬಿಡದೆ ಇದೊಂದು ಅನಾಹುತ ಆದ್ರೂ ಕೂಡ ಅವರಿಬ್ಬರಿಗೂ ಕೋಳ ಹಾಕೋಕ್ಕೆ ಒಳ್ಳೆ ಸುಸಂದರ್ಭ ಬಂತು. ಕೊನೆಗೆ ಭೂಮಿ ಅದೇ ಸಮಯಕ್ಕೆ ಹೋಗಿ ರಾಮಣ್ಣನ ಕಾಪಾಡ್ಕೊಳ್ತಾಳೆ. ಅಂದರೆ ಆಲ್ರೆಡಿ ಬೀದಿಗೆ ಬಂದ್ಬಿಟ್ಟಿರ್ತಾರೆ, ಆದರೂ ಕೂಡ ಎಷ್ಟೋ ಅಷ್ಟು ಇರುವಂಥ ಮರ್ಯಾದೆನ ಉಳಿಸ್ಕೊಳ್ಳೋಕ್ಕೆ ಅವಳಿಂದಲೂ ಕೂಡ ಸಹಾಯ ಆಗುತ್ತೆ. ಅಜಿತ್ತು ಕೂಡ ಬಿಡದೆ ಅವನ್ನ ಅರೆಸ್ಟ್ ಮಾಡೋಕ್ಕೆ, ಅವನ್ನ ಮತ್ತು ಮಗಳನ್ನ ಅರೆಸ್ಟ್ ಮಾಡೋಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಅರೆಸ್ಟ್ ಮಾಡೋಕ್ಕೆ ಹೋಗ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.